ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಬೆಲೆ ಏರಿಕೆ ಖಂಡಿಸಿ ರೈತರ ಪ್ರತಿಭಟನೆ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಬೆಲೆ ಏರಿಕೆ ಖಂಡಿಸಿ ತಾಲೂಕು ಕಚೇರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಉಪಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸರ್ವಾಧಿಕಾರ ಧೋರಣೆ ತೋರುತ್ತಿವೆ. ಸಾರ್ವಜನಿಕರು ದಿನನಿತ್ಯ ಬಳಸುವ ಪದಾರ್ಥಗಳನ್ನು ಬೆಲೆ ಏರಿಕೆಯನ್ನು ಮಾಡಿ ಸಾಮಾನ್ಯ ಜನರನ್ನು ಪದೇ ಪದೇ ಸಂಕಷ್ಟಕ್ಕೆ ಗುರಿ ಮಾಡುತ್ತಿದ್ದಾರೆ. ನಮ್ಮ ಪ್ರಜಾಪ್ರಭುತ್ವದಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಪ್ರಜೆಗಳು ತಮ್ಮ ಸ್ವಂತ ಶ್ರಮದಿಂದ ಎರಡು ಸರ್ಕಾರಕ್ಕೆ ತೆರಿಗೆ ಕಟ್ಟುತ್ತಿದ್ದರೂ ಸಹ ಪದೇ ಪದೇ ಬೆಲೆ ಏರಿಸಿ ಸಾರ್ವಜನಿಕರಿಗೆ ಹಾಗೂ ಕೃಷಿಕರಿಗೆ ನಷ್ಟವಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಇತ್ತ ರೈತರು ಅತಿವೃಷ್ಟಿ, ಅನಾವೃಷ್ಟಿಯಿಂದ ರೈತರ ಜೀವನ ಸಂಕಷ್ಟದಲ್ಲಿದೆ. ಈ ಕಾರಣದಿಂದ ಕೂಡಲೇ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ತಕ್ಷಣವೇ ಬೆಲೆ ಇಳಿಕೆ ಮಾಡುವಂತೆ ಒತ್ತಾಯಿಸುತ್ತಿದ್ದೇವೆ. ಇನ್ನು ಈ ಸಂದರ್ಭದಲ್ಲಿ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಆರ್ ಬಸವರಾಜ್, ರಾಜಣ್ಣ, ಸಣ್ಣಪಾಲಯ್ಯ, ಓಬಯ್ಯ, ಶ್ರೀಕಂಠ ಮೂರ್ತಿ ಸೇರಿದಂತೆ ಅನೇಕ ರೈತ ಸಂಘದ ಮುಖಂಡರು ಭಾಗಿಯಾಗಿದ್ದರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ಸ್ವಾಮಿ ಅಷ್ಟು ಕೊಡಕ್ಕಾಗಲ್ಲ, ಸ್ವಲ್ಪ ಕಮ್ಮಿ ಮಾಡ್ಕಂದ್ರೆ ಇಲ್ಲ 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 ಇಲ್ಲ, ಅದಾರ ನನ್ನ ತಹಸೀಲ್ದಾರ್ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ ಹತ್ತು ಸಾವಿರ ರೂಪಾಯಿ ಕಡ್ಡಾಯ, ಒಂದು ರೂಪಾಯಿ ಕಮ್ಮಿ ಮಾಡಲ್ಲ ಅಂತ ಹೇಳಿದ್ರೆ ಆ ಮಾರಾಯ ಯಾರು? ಅಂತವು ಬಹಳ ಗೊಂದಲದಲ್ಲಿದ್ದಾವೆ, ಅವು ಆಗ್ಬಾರ್ದು, ಅವು ಕಂಟ್ರೋಲ್ ಆಗ್ಬೇಕು. ನಾನು ಇವತ್ತು ತಾಲೂಕು ದಂಡಾಧಿಕಾರಿಗೆ ಹೇಳ್ತೇನೆ, ಸ್ವಾಮಿ ಅಂತವು ಯಾರಾದರೂ ನಮ್ಮ ರೈತ ಸಂಘದಲ್ಲಿ ನನ್ನ ಗಮನಕ್ಕೆ ಬಂದ್ರೆ ಒಂದು ನಿಮಿಷನೂ ಬಿಡೋದಿಲ್ಲ. ಅವ್ರನ್ನ ಸಸ್ಪೆಂಡ್ ಮಾಡಕ್ಕೆ ನಿಮ್ಗೆ ಅಧಿಕಾರ ಐತೆ, ಅವ್ರು ಮಾಡ್ಲೇಬೇಕು. ಅವ್ರು ಮಾಡ್ಲಿಲ್ಲ ಅಂದ್ರೆ ನಿಮ್ಮ ಮುಂದೆ ನಾನು ಸತ್ಯಾಗ್ರಹ ಮಾಡ್ತೀನಿ, ಅವರು ಸಸ್ಪೆಂಡ್ ಆಗೋವರೆಗೂ ನಾನು ಬಿಡೋದಿಲ್ಲ. ಇಂಥ ಕೆಲಸ ತಾವು ಜವಾಬ್ದಾರಿ ತಗೋಬೇಕು. ನಮ್ಮ ತಾಲೂಕು ನಮ್ಮ ರೈತರು ಚೆನ್ನಾಗಿರ್ಬೇಕಂದ್ರೆ ಬಹಳಷ್ಟು ನೀವು ಶ್ರಮ ವಹಿಸ್ಬೇಕು, ಬಹಳಷ್ಟು ಕೆಲಸಗಳು ಮಾಡ್ಬೇಕು. ದಾರಿ ಸಮಸ್ಯೆ ಇದಾವೆ, ಬಹಳಷ್ಟು ಸಮಸ್ಯೆಗಳಿದಾವೆ. ಆದಷ್ಟು ಸ್ವಲ್ಪ ಸ್ವಲ್ಪ ಸಮಸ್ಯೆಗಳು ಬಗೆಹರಿಸಿದ್ರಿ, ಇನ್ನೂ ಉಳಿದವಕ್ಕೆ ಬಹಳ ಗಮನ ಕೊಟ್ಟು ಇರೋ ಸಮಸ್ಯೆಗಳನ್ನ ಬಗೆಹರಿಸ್ಬೇಕಂತ ಹೇಳಿ ನಾನು ತಾಲೂಕು ಅಧಿಕಾರಿಗಳ ನಾನು ಮನವಿ ಮಾಡ್ಕೊಡ್ತೀನಿ. ಆ ಮನವಿ.